ಪ್ರತಿ ವರ್ಷ ಬೇಸಿಗೆ ಬಂದರೆ ಮಹಾನಗರಿ ಜನರಿಗೆ ನಿಲ್ಲದ ಆತಂಕ. ಕುಡಿಯೋಕೆ ಸರಿಯಾಗಿ ನೀರು ಸಿಗದೆ ಜನರು ಪರದಾಡುವುದು ಅಷ್ಟಿಷ್ಟಲ್ಲ. ಈ ಪರದಾಟಕ್ಕೆ ಬ್ರೇಕ್ ಹಾಕೋಕೆ ಜಲಮಂಡಳಿ ಇಲಾಖೆಯ ಪ್ಲಾನ್ಗಳು ಕೂಡ ವರ್ಕೌಟ್ ಆಗ್ತಿಲ್ಲ. ಆದ್ರೆ ಈ ಬಾರಿ ಮಾತ್ರ ಎಂಥದ್ದೇ ಸಮಸ್ಯೆ ಎದುರಾದ್ರೂ ದಿಟ್ಟವಾಗಿ ಎದುರಿಸೋಕೆ ಜಲಮಂಡಳಿ ಸಜ್ಜಾಗಿದೆ.
ಖಾಲಿ ಕೊಡಗಳನ್ನ ಹಿಡಿದು ನೀರಿಗಾಗಿ ಕಾಯ್ತಿರೋ ಜನ, ಖಾಲಿ ಖಾಲಿ ಹೊಡಿತಿರೋ ಜಲಾಶಯ. ಅಂದ್ಹಾಗೆ ಬೇಸಿಗೆಗೂ ಮುನ್ನವೇ ಬೆಂಗಳೂರಿನಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿದೆ. ಕಾವೇರಿ ಕಣಿವೆಯ ಜಲಾಶಯಗಳು ನೀರಿನ ಕೊರತೆ ಎದುರಾಗಿರುವುದರಿಂದ ಸಿಲಿಕಾನ್ ಸಿಟಿ ಜನರಲ್ಲಿ ಆತಂಕ ಮೂಡಿಸಿದೆ. ಸದ್ಯದ ಪರಿಸ್ಥಿತಿಯೇ ಹೀಗಾದ್ರೆ ಇನ್ನು ನಡು ಬೇಸಿಗೆಯ ಪರಿಸ್ಥಿತಿಯಂತೂ ಹೇಳತಿರದು. ಹೀಗಾಗಿ ಎಂಥದ್ದೇ ಕ್ಲಿಷ್ಟಕರ ಪರಿಸ್ಥಿತಿ ಎದುರಿಸೋಕೆ ಜಲಮಂಡಳಿ ಭಾರೀ ಸಿದ್ಧತೆ ನಡೆಸಿದೆ. ಡೆಡ್ ಸ್ಟೋರೇಜ್ ನೀರು ಬಳಕೆಗೆ ಪ್ಲಾನ್. ಕಾವೇರಿ ಜಲಾಶಯದಲ್ಲಿ ನೀರಿನ ಮಟ್ಟ ಕುಸಿದ ಹಿನ್ನೆಲೆಯಲ್ಲಿ ಬೆಂಗಳೂರಿಗರ ನೀರಿನ ಬವಣೆ ನೀಗಿಸಲು ಜಲಮಂಡಳಿ ಮುಂದಾಗಿದೆ. ಕಬಿನಿ, ಕೆಆರ್ಎಸ್, ಹೇಮಾವತಿ ಹಾಗೂ ಹಾರಂಗಿ ಜಲಾಶಯಗಳಲ್ಲಿ ಡೆಡ್ ಸ್ಟೋರೇಜ್ ನೀರು ಶುದ್ಧೀಕರಿಸಲು ಪ್ಲಾನ್ ರೂಪಿಸಿದೆ. ಈಗಾಗಲೇ ಈ ಕುರಿತು 2 ಬಾರಿ ಸಭೆ ನಡೆಸಿದ್ದು, ಹೈದರಾಬಾದ್ ಮೂಲದ ಕಂಪನಿಯೊಂದರಿಂದ ನೀರನ್ನ ಶುದ್ಧೀಕರಿಸುವ ಚಿಂತನೆ ನಡೆದಿದೆ.
ಕಾವೇರಿ ನೀರಾವರಿ ನಿಗಮದಲ್ಲಿ ತೀರ್ಮಾನ ತೆಗೆದುಕೊಂಡು ಅವರೇ ಮಾಡ್ತಾ ಇದ್ದಾರೆ ಅಂತ ಒಂದು ತೀರ್ಮಾನ ಆಗಿದೆ. ಆದರೆ ಅಂಥದ್ದು ಕಂಪ್ನಿ ಬೇಕು. ಹಿಂದೆ ಹೈದರಾಬಾದಲ್ಲಿ ಯಾವುದೊಂದು ಕಂಪ್ನಿ ಡೆಡ್ ಸ್ಟೋರೇಜಿಂದನೂ ಕೂಡ ಸುಮಾರು ನೀರು ತೆಗೆದು ಕೊಟ್ಟರು ಅಂತ ಒಂದು ಇದೆ, ಅಂದರೆ ಒಂದು ಪ್ರೆಸಿಡೆನ್ಸ್ ಇದೆ. ಆ ಕಂಪನಿಗಳು ನಾವು ಸಂಪರ್ಕ ಮಾಡ್ತಾ ಇದ್ದೇವೆ. ಸೊ ಹೀಗಾಗಿ ಡೆಡ್ ಸ್ಟೋರೇಜ್ನಲ್ಲಿ ಇರ್ತಕ್ಕಂಥ ವಾಟರ್ದು ಬಳಸಲಿಕ್ಕೆ ಪ್ರಮೇಯ ಬಂದಲ್ಲಿ ನಾವು ಸಿದ್ಧತೆ ಮಾಡ್ಕೊಳ್ತೇವೆ.
ಇನ್ನು 4 ಜಲಾಶಯಗಳಲ್ಲಿ ಪ್ರಸ್ತುತ 14 ಟಿಎಂಸಿ ನೀರು ಸಂಗ್ರಹವಿದೆ. ಇದರಲ್ಲಿ ಕುಡಿಯುವ ನೀರಿನ ಬಳಕೆಗೆ ಯೋಗ್ಯವಾದದ್ದು ಕೇವಲ 9 ಟಿಎಂಸಿ. ಇಂಥದ್ರಲ್ಲಿ ರಾಮನಗರ, ಮೈಸೂರು, ಚಾಮರಾಜನಗರ ಜಿಲ್ಲೆಗಳ ನೀರಿನ ದಾಹ ತಣಿಸಿ ಗ್ರೀನ್ ಸಿಟಿಗೆ ಪ್ರತಿ ತಿಂಗಳು 1.5 ಟಿಎಂಸಿ ನೀರಿನ ಅವಶ್ಯಕತೆ ಇದೆ. ಹೀಗಾಗಿ ಬೇಸಿಗೆ ಕಾಲದಲ್ಲಿ ನೀರಿನ ಕೊರತೆ ಎದುರಾಗಬಹುದು ಅಂತ ಜಲಮಂಡಳಿ ಇಲಾಖೆ ಡೆಡ್ ಸ್ಟೋರೇಜ್ ನೀರಿನ ಬಳಕೆಗೆ ಪ್ಲಾನ್ ಮಾಡ್ತಿದೆ.
ಪ್ರಾಣಿಗಳು ಉಪಯೋಗಿಸೋ ನೀರನ್ನು ತಂದು ಜನಕ್ಕೆ ಕೊಡ್ತೀನಿ ಅಂತ ಇದ್ದಾರೆ. ಎಷ್ಟು ದಿನ ಕೊಡೋಕ್ಕೆ ಸಾಧ್ಯ? ಈಗ ಆಲ್ರೆಡಿ ಬೇಸಿಗೆ ಸ್ಟಾರ್ಟ್ ಆಗಿದೆ, ಆದರೂ ನೀರನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಇವರು ಗೆದ್ದ ಪ್ರತಿನಿಧಿಗಳು ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಬರೀ ಪ್ರಾಣಿಗಳ ಹಿಂಸೆ ಮಾಡಿ ಜನಕ್ಕೆ ನೀರು ತಂದು ಕೊಡ್ತಾ ಇದ್ದಾರೆ.
ಒಟ್ನಲ್ಲಿ ಬೇಸಿಗೆಗೂ ಮುನ್ನವೇ ಉದ್ಯಾನ ನಗರಿಗೆ ಕುಡಿಯೋ ನೀರಿನ ಬಿಸಿ ತಟ್ಟುವ ಲಕ್ಷಣಗಳು ಗೋಚರಿಸುತ್ತಿದ್ದು, ಡೆಡ್ ಸ್ಟೋರೇಜ್ ನೀರಿನ ಬಳಕೆಗೆ ಜಲಮಂಡಳಿ ಇಲಾಖೆ ಪ್ಲಾನ್ ಮಾಡ್ತಿದೆ. ಆದ್ರೆ ಈ ಪ್ಲಾನ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಶಿವರಾಜ್, TV9, Bengaluru.